ಹೌದು ಸರ್ ನನ್ನಿಂದ ಇನ್ನೊಬ್ರಿಗೆ ನೋವಾಗಿದೆ ಎಲ್ಲ ಆಗಿದೆ ಫ್ಯಾಮ್ಲಿ ಎಲ್ಲ ನಾನು ಒಪ್ಕೊಂತೀನಿ ಸರ್ ತಪ್ಪೇನದ್ದು ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾಗ್ಲೂ ಸರ್ ನಾನು ನಂಬಿ ಮಾಡಿದ್ದು ಸರ್ ಇದು ನಾನು ಅಂದರೆ ನನ್ನ ಗುರುದು ನನ್ನ ಅವನು ನನ್ನ ಹತ್ರ ಥರ ಬಂದಷ್ಟು ಹೇಳ್ಕೊಂಡ್ಮೇಲೆ ನಾನೊಂದು ನಂಬಿ ನಾನು ಮಾಡಿದ್ದು ಸರ್ ಇಲ್ಲಾಂದರೆ ನಾನು ಸಾರಿ ಸರ್ ಜಸ್ಟ್ ಚಾನ್ಸ್ ಕೇಳ್ತೇನೆ ಅಷ್ಟೇ ಸರ್ ಹಾಯ್ ಸರ್ ಅಂದರೆ ಇವಾಗ ಆಗಲೇ ವಿಷಯ ಇರುತ್ತೆ ಸರ್ ಏನಾಗಿದೆ ಏನು ಅಂತ ಬಟ್ ನಾನು ಒಂದೇ ಒಂದು ಜಸ್ಟ್ ಆಸ್ಕಿಂಗ್ ಫಾರ್ ಒನ್ ಚಾನ್ಸ್ ಸರ್ ನನ್ನ ಸೈಡ ಸ್ಟೋರಿನು ಕೇಳೋಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಸರ್ ಖಂಡಿತವಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಯಾವತ್ತು ನಾನು ಇದುವರೆಗೂ ಸರ್ ನಾನು ನಿಜವಾಗ್ಲೂ ಅಮ್ಮನ ಮೇಲೆ ಹಣೆ ಮಾಡಿ ಹೇಳ್ತೀನಿ ಅಂದರೆ ಬಟ್ ಬಾಬುನ ಮೇಲೂ ಹಣೆ ಮಾಡಿ ಹೇಳ್ತೀನಿ ಸರ್ ಯಾವತ್ತೂ ನಾನು ಗುರುಗೆ ನಿನ್ನ ಇದನ್ನು ನಿನ್ನ ಮದುವೆನ ಬಿಟ್ಬಿಟ್ಟು ನನ್ನ ಜೊತೆ ಬಂತು ಯಾವತ್ತೂ ಹೇಳಿಲ್ಲ ಯಾಕೆ ತುಂಬ ಸತಿ ಹೇಳಿದ್ದೀನಿ ಸರ್ ಬೇಕಂದರೆ ನೀವು ಅವನೂ ಕೇಳ್ಬೋದು ಯಾರನ್ನಾದರೂ ಕೇಳ್ಬೋದು ದಟ್ ಇದನ್ನು ವರ್ಕೌಟ್ ಮಾಡೋದು ತಪ್ಪಾಗುತ್ತೆ ಬೇಡ ಅಂತ ತುಂಬ ಸತಿನೂ ಹೇಳಿದ್ದೀನಿ ಸರ್ ಹೌದು ಇದು ನಿಮ್ಗೆ ಸೆಟ್ ಆಯಿತು ಅದಕ್ಕೆ ನಿಮ್ಗೆ ನಮ್ಮ ಮೇಲೆ ಎಷ್ಟೇ ಕೋಪ ಇರ್ಬೋದು ಸರ್ ಅದು ಪರವಾಗಿಲ್ಲ ಬಟ್ ನಾನು ಒಂದು ಜಸ್ಟ್ ಟೈಮ್ ರಿಕ್ವೆಸ್ಟು ಸರ್ ನಾನು ಐ ವಾಂಟ್ ನನ್ನ ಸೈಡ್ ಆಫ್ ದ ಸ್ಟೋರಿ ಕೇಳೋಕಷ್ಟ ನಮ್ಮ ಮನೆಗೆ ಬಂದರು ಎಲ್ಲ ಸರ್ ದಟ್ ಐ ಪ್ರಾಮಿಸ್ಡ್ ಅವ್ರಿಗೂ ದಟ್ ನನ್ನ ಏನು ಮಾತಾಡೋಲ್ಲ ಆ ಥರ ಅವರು ಅಂದರೆ ಗುರುಗೂ ಫಸ್ಟ್ ಸಿನಿಮಾ ನಿಮಗೂ ಇದು ವೆರಿ ಇಂಪಾರ್ಟೆಂಟು ಎಲ್ಲರೂ ಇಷ್ಟೊಂದು ಹಾಕಿ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದರೆ ನಾನು ಯಾವುದಾದ್ಕು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಧ್ಯ ಬರಲ್ಲ ಸರ್ ಬಟ್ ಐ ಜಸ್ಟ್ ವಾಂಟ್ ನನ್ನ ಅಂದರೆ ನಾನು ಏನು ಆ ಥರ ಮಾಡೋಕ್ಕೋಗಲ್ಲ ಕಾಂಟ್ಯಾಕ್ಟ್ ಮಾಡೋಲ್ಲ ಏನು ಮಾಡೋಲ್ಲ ಅಂತ ನಾನು ಹೇಳಿದ್ದೀನಿ ಸರ್ ಜಸ್ಟ್ ವಾಂಟ್ ಒನ್ ನಿಮ್ಗೆ ಯಾವತ್ತಾದರೂ ನೀವು ಬೈತೀರೋ ಏನೋ ಸರ್ ಐ ವಿಲ್ ಟೇಕ್ ಇಟ್ಬಿಟ್ಟು ನಿಮ್ಗೆ ಯಾವತ್ತಾದರೂ ಸಪ್ತಮಿ ಇಷ್ಟು ಕೆಟ್ಟವಳಾಗ ಸಾಧ್ಯ ಅಂತ ಒಂದು ಒಂದ್ಸತಿ ನಿಮ್ಗೆ ಅನಿಸಿದ್ರೆ ಜಸ್ಟ್ ನಂಗೆ ಒಂದು ಚಾನ್ಸ್ ಬೇಕು ಸರ್ ಜಸ್ಟು ನಾನು ಹೇಳೋಕ್ಕೆ ಜಸ್ಟ್ ವಾಟ್ ಮೈ ಸೈಡ್ ಆಫ್ ದ ಸ್ಟೋರಿ ಇತ್ತು ಅಂತ ಅಷ್ಟೇ ಸರ್ ಹೌದು ಸರ್ ನನ್ನಿಂದ ಇನ್ನೊಬ್ರಿಗೆ ನೋವಾಗಿದೆ ಎಲ್ಲ ಆಗಿದೆ ಫ್ಯಾಮಿಲಿ ಎಲ್ಲ ನಾನು ಒಪ್ಕೊತೀನಿ ಸರ್ ತಪ್ಪೇನದು ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾಗ್ಲೂ ಸರ್ ನಾನು ನಂಬಿ ಮಾಡಿದ್ದು ಸರ್ ಇದೆಲ್ಲ ನನ್ನ ಅಂದರೆ ನನ್ನ ಗುರುದು ನನ್ನ ಅವನು ನನ್ನ ಹತ್ರ ಬಂದಷ್ಟು ಹೇಳ್ಕೊಂಡ ಮೇಲೆ ನಾನೊಂದು ನಂಬಿ ನಾನು ಮಾಡಿದ್ದು ಸರ್ ಇಲ್ಲಾಂದರೆ ನಾನು ಸಾರಿ ಸರ್ ಜಸ್ಟ್ ಚಾನ್ಸ್ ಕೇಳ್ತೇನೆ ಅಷ್ಟೇ ಸರ್ Hi, sir.